ನಮ್ಮ ಮುಂದಿನ ಪಯಣ ಅರಬಿತಿಟ್ಟು ಸೆಂಚುರಿ ಅಂತ.
ಒಂದು ಪಾತಾಳ ಥರ ಐತೆ, ಶೂಟಿಂಗ್ ಗೀಟಿಂಗ್ ಎಲ್ಲ ನಡೀತಿರ್ತದೆ, ಅಲ್ಲಿ ಚೆನ್ನಾಗೈತೆ, ಹೋಗಿ ಬರ್ಬೋದು.
ಹಾಂ, ಈ ಅರಬಿತಿಟ್ಟು ಅನ್ನೋ ಜಾಗ ಸಿಗ್ಲೇ ಇಲ್ಲ ಕೊನೆಗೂ. ಇರ್ಪು ಜಲಪಾತ ಎಪ್ಪತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ ಇನ್ನು. ನೋಡೋಣ ಬನ್ನಿ ಯಾವ ಥರ ಇದೆ ಟಿಬೇಟಿಯನ್ ಕ್ಯಾಂಪು ಅಂತ. ಇಲ್ಲಿ ನೋಡಿ, ಇಲ್ಲಿ ಟಿಬೇಟಿಯರು ಮನೆಗಳು, ಒಳ್ಳೊಳ್ಳೆ ಮನೆಗಳು ಕಟ್ಕೊಂಡವ್ರೆ. ಇರುಪು ಫಾಲ್ಸ್.
ಬೈಕ್ ಎಲ್ಲ ಇದೆ.
ಇವಾಗ ಬಂದ್ವಲ್ಲ ಆ ರೂಟು, ಆ ರೂಟಲ್ಲಿ ಬೈಕ್ಗಳು ಬೈಕ್ಗಳಿಗೆ ಮತ್ತು ಲೋಡ್ ಗಾಡಿಗಳಿಗೆ ಅಲೋ ಇಲ್ವಂತೆ. ನಮಸ್ಕಾರ ಸ್ನೇಹಿತರೇ, ನಮ್ಮ ಮತ್ತೆ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫಸ್ಟ್ನೇ ವಿಡಿಯೋದಲ್ಲಿ ನೀವು ಈ ವಿರಾಜಪೇಟೆ ಸೀರೀಸ್ನ ಫಸ್ಟ್ನೇ ವಿಡಿಯೋದಲ್ಲಿ ರಂಗಂತಿಟ್ನ ವಿಡಿಯೋ ನೋಡಿದ್ರಿ. ನಿಜವಾಗ್ಲೂ ಒಂದು ಅದ್ಭುತವಾದ ಸ್ಥಳ ಅದಂತೂ. ಸೊ ಇವಾಗ ನಾವು ನಮ್ಮ ಪಯಣವನ್ನು ಮುಂದುವರಿಸ್ತಾ ಇದ್ದೀವಿ. ನಮ್ಮ ಮುಂದಿನ ಪಯಣ ಅರಬಿತಿಟ್ಟು ಸೆಂಚುರಿ ಅಂತ. ಸೊ ಇದು ಬಂದು ನಮಗೆ Nagarahole ಗೆ ಹೋಗ್ತೀವಲ್ಲ ಆ ರೂಟಲ್ಲೇ ಬರ್ತದೆ. ಓಹೋ, ಏನಿದು ಇಂಡಸ್ಟ್ರಿಯಲ್ ಏರಿಯಾ ಗುರು ಇದು. ಹೆಂಗದ್ ನೋಡಿ ಇಲ್ಲಿ, ಯಾವ್ದಿದು ಇಷ್ಟೊಂದು ದೊಡ್ಡದು? ಇಲ್ಲೇನೋ ಅದೇ ರೀ. ಸುಸ್ವಾಗತ, ಕೂರ್ಗಳ್ಳಿ ಕೈಗಾರಿಕಾ ಪ್ರದೇಶ. ಓಹೋ, ಇವಾಗ ಇಲ್ಲಿ ತಿಂಡಿ ತಿಳ್ಕೊಂಡು ನಮ್ಮ ಡೆಸ್ ನೆಕ್ಸ್ಟ್ ಡೆಸ್ಟಿನೇಷನ್ ಅರಬಿತಿಟ್ಟು ಕಡೆ ನಮ್ಮ ಪಯಣವನ್ನು ಬೆಳೆಸ್ತಾ ಇದೀವಿ. ಇಳ್ವಾಳ ಅನ್ನೋ ಊರು, ಮೋಸ್ಟ್ಲಿ ಹೋಬ್ಳಿ ಬರ್ಬೋದು ಇದು. ಹುಣಸೂರು ಡಿಸ್ಟಿಕಲ್ಲಿ ಬರ್ತದೆ. ಹುಣಸೂರು ಡಿಸ್ಟಿಕ್ ಅಂತೀನಿ, ಸಾರಿ, ಹುಣಸೂರು ತಾಲೂಕು ಎಳವಾಲ. ಇನ್ನೊಂದು ನಾನ್ನೂರು ಮೀಟ್ರಲ್ಲಿ ಲೆಫ್ಟ್ ತೊಗೊಳ್ಬೇಕು. ಓ ಈ ಅಪ್ಪ ರೌನಿ ಗೂಗಲ್ ಮ್ಯಾಪ್ನ ನಂಬ್ಕೊ ಬಂದ್ಬಿಟ್ರೆ ಇರೋ ಕಾರ್ಗೆ ಹಾಕೋತೀನಿ. ಈ ಬೈಕಿಗೆ ಹಾಕೊಂಡ್ರೆ ಎಲ್ಲೆಲ್ಲೋ ತೋರಿಸ್ತದೆ ಗುರು. ಯಾರನ್ನಾರು ಕೇಳದ ಇಲ್ಲಿ? ಹಾಂ, ಅದು ಸೆಂಚುರಿ ಬ್ರೋ, ಇಲ್ಲ ಅದೇ ಬ್ರೋ ಇಲ್ಲಿ.
ಇಲ್ಲೇನಾ ಇರೋದು?
ಹಾಂ, ಅದು ಅಲ್ಲಿ ಹೋಗ್ಬೇಕು ಅಂತ ತೋರಿಸ್ತದೆ ಅದ್ರೊಳಗಡೆ. ಹೇಳು ಬ್ರೋ, ಇದು ಅರಬಿತಿಟ್ಟು ಅಭಯಾರಣ್ಯ ಎಲ್ಲಿ ಬರ್ತದೆ?
ಅರಬಿ ತಿಟ್ಟ ಮುಂದೆ ಯಾಕೆ
ಹಾಂ, ಅಲ್ಲ ಓಕೆ.
ಅರಬಿ ತಿಟ್ಕೋಬೇಕಾ? ಸ್ಟ್ರೈಟ್ ಮುಂದೆ ಒಂದು ಬಸ್ ಸ್ಟ್ಯಾಂಡ್ ಕಾಣುತ್ತೆ, ಇನ್ನೊಂದು ಸ್ವಲ್ಪ ಮುಂದೆ ಅದೇ ತಿಟ್ಟು.
ಹಾಂ ಹಾಂ ಹಾಂ, ಅಲ್ಲಿ ಅದು ಸೆಂಚುರಿ ಏನಿಲ್ವ ಅದು?
ಹಾಂ,
ಅಭಯಾರಣ್ಯ ಮಾಮೂಲಿ ಪ ಪ್ರಾಣಿಗಳು ಸಫಾರಿ ಥರ ಏನಿಲ್ವ ಅದು?
ತಿಟ್ಟಲ್ಲಿ ಪ್ರಾಣಿಗಳ ಥರ ಏನಿಲ್ಲ, ಫುಲ್ ಕಾಡು ಅದು.
ಮತ್ತೆ ಫುಲ್ ಕಾಡಾ?
ಹ್ಞೂ.
ಹಾಂ ಸರ್, ನಾನು ಎಲ್ಲ ಇದಿರ್ಬೇಕು ಅನ್ನೋ ಅಂದ್ಕೊಂಡೆ, ಮಾಮೂಲಿ ಸಫಾರಿ ಥರನೇ ಇರ್ಬೇಕನ್ನೋ ಅಂದ್ಕೊಂಡೆ ಅದರಲ್ಲಿ.
ಹಾಂ, ಇಲ್ಲ ಇಲ್ಲ, ಕಾಡು ಅದು ಫುಲ್ಲು.
ಕಾಡ ಒಳಗಡೆ ಹೋಗ್ಬೋದು ಒಟ್ಟಿನಲ್ಲಿ.
ಹಾಂ, ಒಳಗಡೆ ಹೋಗ್ಬೋದು. ಅದರಿಂದ ತಿಟ್ಟಿಂದ ಸ್ವಲ್ಪ ಮುಂದೆ ಹೋದ್ರೆ ಹಳ್ಳಿ ಮರ ಕಾಣುತ್ತೆ ಸೈಡ್ಗೆ.
ಹಾಂ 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 ರೈಟ್ಗೆ.
ಹಾಂ, ರೈಟ್ ಸೈಡ್ಗೆ.
ಹಾಂ ಹಾಂ
ಅದ್ರ ಒಳಗಡೆ ಹೋದ್ರೆ ಒಂದು ಫುಲ್ಲು ಒಂದು ಪಾತಾಳ ಥರ ಐತೆ.
ಹಾಂ
ಅಲ್ಲಿ ಶೂಟಿಂಗ್ ಗೀಟಿಂಗ್ ಎಲ್ಲ ನಡೀತಿರ್ತದೆ, ಅಲ್ಲಿ ಚೆನ್ನಾಗೈತೆ, ಹೋಗಿ ಬರ್ಬೋದು.
ಸರಿ ಸರಿ ಆಯಿತು ಬ್ರೋ, thank you. ಬಂದ್ರಪ್ಪ, ಇವಾಗ ಹುಡಿಕೊಂಡು ಹೋಗೋಣ. ಈ ಗೂಗಲ್ ಮ್ಯಾಪ್ನ ನಂಬ್ಕೊಂಡು ಬಂದ್ಬಿಟ್ರಂತೂ ಒಂದೊಂದು ಪ್ಲೇಸ್ಗೆ ಕರೆಕ್ಟಾಗಿ ಕರ್ಕೊಂಡು ಹೋಗ್ತದೆ, ಒಂದೊಂದು ಪ್ಲೇಸ್ಗೆ ಈ ಥರ ಆಟ ಆಡಿಸ್ಬಿಡ್ತದೆ. ಮುಂದೆ ಅದೇ ನಾವು ಇದು ಅರಳಿ ಮರದ ಹತ್ರ ಮುಂದೆ ಹೋಗಿ ಅಂತಂದಲ್ಲ, ಅದೇ ಹಾಂ ಬಸ್ ಸ್ಟ್ಯಾಂಡಿಂದ ಮುಂದೆ ಹೋಗಿ ಅರಳಿ ಮರ ಅದೇ ಅಂತ ಅಂದ. ನೋಡೋದು ಬನ್ನಿ, ಎಷ್ಟು ವೆಹಿಕಲ್ಸ್ಗಳು ಬರ್ತಾವ ನೋಡಿ. ಅಣ್ಣ ನೀನು ಅಲ್ಲೇ ಇರೋಣ ನೀನು. ಆಹಾ, ಅಯ್ಯೋ ಈ ವೇಳೆಲ್ಲ ನುಗ್ಗಕ್ಕೆ ಬರ್ತಾನಲ್ಲ. ಊ ನಮ್ಮ ಜನಗಳಿಗೆ ನಿಜವಾಗ್ಲೂ ಸ್ವಲ್ಪನೂ ಇದಿಲ್ಲ ಗುರು, ತಾಳ್ಮೆ ಇಲ್ಲ. ಅಲ್ಲ, ಈ ಕಡೆಯಿಂದ ವೆಹಿಕಲ್ಸ್ಗಳು ಹೋಯ್ತಾ ಇರ್ತಾವೆ, ಅಲ್ಲೇ ನುಗ್ಗಕ್ಕೆ ಬರ್ತಾರೆ, ಕಾರವರಾಗ್ಲಿ ಬಸ್ಸವರಾಗ್ಲಿ. ನಮ್ಮ ಜನ ಬುದ್ಧಿನೂ ಕರೆಯಲ್ಲ, ನಮ್ಮ ದೇಶ ಉದ್ಧಾರನೂ ಆಗಲ್ಲ. ಇದೆಲ್ಲ ಅರಳಿ ಮರ. ಅಣ್ಣ, ಅರಬಿ ತಿಟ್ಟು ಹಿಂದೆಗಡೆ ಹಿಂದೆಗಡೆ ಹೋಯ್ತಾ? ಅರಬಿ ತಿಟ್ಟು ಎಲ್ಲೂ ಇಲ್ಲ, ಸುಮ್ಮನೆ ಪ್ಲೇಸ್ ಯಾವುದೋ ತೋರಿಸಿದ್ರು, ಅಲ್ಲಿ ನೋಡ್ಕೊಬಂದು ಚೆನ್ನಾಗದೆ ಅಂತ, ಅದೇ ಶೂಟಿಂಗ್ ಶೂಟಿಂಗ್ ಎಲ್ಲ ನಡೀತದೆ ಅಂತ.
ಹಾಂ, ಅದೇ ಎಲ್ಲಿಗೆ ಹೋಗ್ಬೇಕು? ಅಲ್ಲೇ ಅಲ್ಲಿ ಐತಲ್ಲ ಆ ರೋಡ್ ಸಿಗ್ತದೆ ನೋಡಿ, ಡಾಂಬರ್ ರೋಡು.
ಹಾಂ,
ಅದರಿಂದ ಮುಂದೆ ಹೋದರೆ ಅದೇ ಅರ ಅದೇ ಅದೇ ಅರಬ್ಬಿ ತಿಟ್ಟು ಅಂತ ಹೆಸರು.
ಈ ಕಡೆಗಾ? ಹಾಂ, ಒಳಗಡೆಗೆ?
ಒಳಗಡೆ ಹೋದರೆ ಅಲ್ಲಿ ಫಾರೆಸ್ಟು ಇದು ಫಾರೆಸ್ಟ್
ಹಾಂ, ಒಳಗಡೆ ಬಿಡ್ತಾರಾ?
ಅಲ್ಲಿ ಹೋಗಿ ವಿಚಾರಿಸಿ, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಅಲ್ಲೆಲ್ಲ ಎಂಥದೋ ಹುಲಿ ಜಿಂಕೆ ಅವೆಲ್ಲ ಇರ್ತಾವಂತೆ.
ಹಾಂ ಹಾಂ
ಅದಕ್ಕೆ ಅವರೇ ಗಾರ್ಡ್ಗಳೇ ಫಾರ ಬಿಟ್ಟಿರ್ತಾರೆ ಕಾಯೋಕ್ಕೆ.
ಸರಿ ಸರಿ
ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ನಮಗೆ ನಾವು ಹೋಗಿಲ್ಲ.
ಸರಿ ಸರಿ ಅಣ್ಣ. ಈ ಅರಬ್ಬಿ ತಿಟ್ಟು ಅನ್ನೋ ಜಾಗ ಸಿಗ್ಲೇ ಇಲ್ಲ ಕೊನೆಗೂ. ಅದೇನೋ ಇಲ್ಲಿ ಕೇಳ ಇನ್ನೊಬ್ರು ಕೇಳ್ದು ಅವ್ರು ಅವ್ರು ನೋಡಿದ್ರೆ ರಿಸ್ಟ್ರಿಕ್ಟೆಡು, ಅದೇ ಮಾಮೂಲಿ ಓಡೋಕೆ ಹೋಗಕ್ಕೆ ಬಿಡಲ್ಲ, ಫಾರೆಸ್ಟಲ್ಲಿ ಇರ್ತಾರೆ ಅಂತ ಅಂದರು. ಸೊ ಇನ್ನೇನು ಮತ್ತೆ ಹಿಂದಕ್ಕೆ ಹೋಗಿ ಆ ಹುಡುಕೊಂಡು ಅದು ಸರಿಯಾಗಿ ಗೊತ್ತಾಗ್ತಾನೂ ಇಲ್ಲ ಅದು ಯಾವ ರೂಟು ಅಂತ. ಒಬ್ಬರು ಒಂದು ಹೇಳ್ತಾರೆ, ಇನ್ನೊಬ್ರು ಇನ್ನೊಂದು ಹೇಳ್ತಾರೆ. ಸೊ ಆದ್ದರಿಂದ ಬಿಡಪ್ಪ ತಾಗಿ Nagarahole ಗೆ ಹೋಗೋದ. Nagarahole ಚೆಕ್ ಪೋಸ್ಟು ಇಲ್ಲಿಂದ ಇಪ್ಪತ್ತೇಳು ಕಿಲೋಮೀಟರ್ ಇದೆ. ನೋಡ್ರಪ್ಪ, ಎಲ್ಲ ಯಾವ ಕಡೆನೂ ಸಹ ಈ ಥರ ಮೆಣಸಿನ್ಕಾಯಿ, ಮೋಸ್ಟ್ಲಿ ಬ್ಯಾಡ್ಗೆ ಮೆಣಸಿನ್ಕಾಯಿ ಇರಬೇಕು. ಏನು ಈ ಸೈಡ್ ಹುಣಸೂರು ಸೈಡ್ ಇದು ಫೇಮಸ್ಸಾ ಏನೋ ಹೇಳಿ ಹೇಳಿ. ಬ್ಯಾಡ್ಗೆ ಮೆಣಸಿನ್ಕಾಯಿ ಯಾವ ಮೆಣಸಿನ್ಕಾಯಿ ಗೊತ್ತಿಲ್ಲ, ಬಟ್ ಕೆಂಪು ಮೆಣಸಿನಕಾಯಿನ ಎಲ್ಲ ಕಡೆ ಇಟ್ಟಿದ್ದಾರೆ ರೋಡ್ ಉದ್ದಕ್ಕೂ. ಇಲ್ಲಿ ನೋಡಿ, ಓಹೋ, ಇವಾಗ ಬಂದು ಹುಣಸೂರು ಸಿಟಿಗೆ, ಹುಣಸೂರಿನ ಬಸ್ ಸ್ಟ್ಯಾಂಡ್. ನಿಮ್ಗೇನೋ ಕೂದಲು ಸಮಸ್ಯೆ ಇದ್ರೆ ಪಕ್ಷಿಪುರ ಅನ್ನೋ ಊರಿಗೆ ಬನ್ನಿ. ನೋಡ್ಬೋದು ಇಲ್ಲಿ ಊರಿಗೆ ಊರೇ ಫುಲ್ಲು ಬ್ಯಾನರು, ಮನೆ ಮುಂದೆ ಎಲ್ಲ ಬರೀ ಬ್ಯಾನರ್ ಹಾಕೊಂಡವ್ರೆ. ಏನೆಲ್ಲರೂ ಒಂದೊಂದು ಕಿತ್ತಕೊಂಬಿಟ್ಟವ್ರೇನೋ ಗೊತ್ತಿಲ್ಲ. ಯಾವ ಊರಿದು ಅಜ್ಜಿ? ಯಾವ ಊರಿದು?
ಪಾಲ.
ಪಾಲ. ಸರಿ, ಪಾಲ ಅನ್ನೋ ಊರಲ್ಲಿ ಹಿಂಗೋದ್ರೆ ಎಚ್ ಡಿ ಕೋಟೆ, ಹಿಂಗೋದ್ರೆ Nagarahole ಇರ್ಪು ಜಲಪಾತ ಎಪ್ಪತ್ತು ಕಿಲೋಮೀಟ್ರ್ ಇದೆ ಇಲ್ಲಿಂದ ಇನ್ನು.
ಈ ಥರ ವಿಡಿಯೋ ಮಾಡ್ಕೊಬಿಡ್ತೀನಿ ಹೋದ್ರೆ ಹೋದ್ರೆ ವಿಡಿಯೋ ಮಾಡ್ಕೊಬಿಡ್ತೀನಿ.
ಹಾಂ, ಏನು ಮಾಡ್ಕೊಂಡೆ? ಎಲ್ಗಾಗ್ತಿ?
ನಾನು ಸುಮ್ಮನೆ ನನ್ನ ಹಾಂ ಅಷ್ಟೇ.
ಮೆಮರೀಸ್ಗೆ ಮೆಮೊರೀಸ್ಗೆ ಹಾಂ ಹಾಂ ಸರಿ. ವೀರನ ಹೊಸಹಳ್ಳಿ ವನ್ಯಜೀವಿ ವಲಯ ಅಂತ ಇದೆ. ಇದು ಬಂದು ಟಿಬೇಟಿಯನ್ ಕಾಲೋನಿ ಇಲ್ಲಿರೋದು. ಮೋಸ್ಟ್ಲಿ ಒಳಗಡೆ ಹೋದರೆ ಎಲ್ಲ ಅವ್ರದ್ದೇ ಮನೆಯೇನೋ. ನೋಡೋಣ ಬನ್ನಿ ಯಾವ ಥರ ಇದೆ ಟಿಬೇಟಿಯನ್ ಕ್ಯಾಂಪು ಅಂತ. ನೋಡಿ ಇಲ್ಲಿ ಫುಲ್ ಎಲ್ಲ ಕಡೆನೂ ಫ್ಲಾಗು ಫ್ಲಾಗು ಫ್ಲಾಗು. ಆ ಕಡೆ ರೋಡಲ್ಲಿ ಬರಬೇಕಾದ್ರೂ ಅಷ್ಟೇ, ಎಲ್ಲ ಮನೆ ಮುಂದೆನೂ ಇದೇ ಥರ ಫ್ಲಾಗ್ಗಳು. ಇಲ್ಲಿ ನೋಡಿ, ಇಲ್ಲಿ ಟಿಬೇಟರು, ಟಿಬೇಟಿಯನ್ ಕ್ಯಾಂಪ್, ಟಿಬೇಟಿಯನ್ ಕ್ಯಾಂಪ್. Karnataka ದಲ್ಲೇ ಮೋಸ್ಟ್ಲಿ ಈ ಥರ ಅತಿ ಹೆಚ್ಚು ಜಾಗ ಕೊಟ್ಟಿರೋದು ಟಿಬೇಟಿಯನ್ಸ್ ಅವ್ರಿಗೆ. ಅದು ಈ ಮೈಸೂರು ಮಡಿಕೇರಿ ಸೈಡಲ್ಲೇ ಜಾಸ್ತಿ ಇದೆ. ಲಾಸ್ಟ್ ಏನೋ ಎಲ್ಲ ಚೆನ್ನ ಚೆನ್ನಾಗಿ ಕಟ್ಕೊಂಡವ್ರಲ್ಲ ಮನೆಯಲ್ಲೂ ಒಂದು. ಹೋ ಹೋ ಇವಾಗ ಎಂಟ್ರ್ ಆಗ್ತಾ ಇದ್ದೀವಿ Nagarahole ಗೆ. ಬ ಆನೆಗಳು ಬರ್ತವೆ ಅಂತ ಮೋಸ್ಟ್ಲಿ ಇದಾಕೋರೆ, ಕಂಬಿಗಳು ಹಾಕೋರಲ್ಲಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ಬೋದು ನಿಮಗೆ. ಈ ಕಡೆ ಎಲ್ಲ ಇದು ಮನೆಗಳವೆ. ಮೋಸ್ಟ್ಲಿ ಇಲ್ಲಿನ ಗಿರಿಜನರ ಮನೆಗಳಿರ್ಬೇಕು ಇವು. ಸ್ನೇಹಿತರ, ಇವಾಗ ಬಂದ ನೋಡಪ್ಪ Nagarahole ಹುಲಿ ಸಂರಕ್ಷಿತ ಪ್ರದೇಶ, ಇರುಪು ಫಾಲ್ಸ್.
ಬೈಕ್ ಅಲೋ ಇಲ್ಲ, ಟೂ ವೀಲರ್ಸ್ ಅಲೋ ಇಲ್ಲ ಏರ್ಪೋರ್ಟಲ್ಲಿ.
ಹಾಂ ಹೆಸರು ನಿಜವಾಗ್ಲಾ?
ಬರ್ತಾರೆ, ಎಲ್ಲಿಂದ ಬರ್ತಾರೆ?
ಹಾಂ, ನಾವು ನಾಗಮಂಗಲ, ಮಂಡ್ಯ.
ಅಲ್ಲೇ ಇದೆ ಟೂ ವೀಲರ್.
ಸರ್, ಇದು
ಬೈಕ್ ಎಲ್ಲ ಇಲ್ಲ, ಬರೀ
ಇವೆರಡರಲ್ಲಿ ಯಾವ ರೂಟ್ ಚೆನ್ನಾಗಿದೆ? ಈ ಮಂಡ ಮಡಹಳ್ಳಿ.
ಈ ರೂಟು.
ಸರಿ ಸರಿ ಸರ್.
ಇದು ವಾಟರ್ ಟ್ಯಾಂಕ್ ಬರುತ್ತೆ, ವಾಟರ್ ಟ್ಯಾಂಕ್ ಅದು ಕಟ್ಟಾಗಿ ಇಲ್ಲೊಂದು ಊರು ಬರುತ್ತೆ ವೀರನಸಲೆ ಅಂತ.
ಹಾಂ
ಅಲ್ಲಿ ಮುಂದೆ ವೀರನಸಲೆಯಿಂದ ಒಂದು ಇಷ್ಟು ಆಕಾರ ಬರ್ತದಲ್ಲ, ಅಷ್ಟು ದೂರದಲ್ಲಿ ವಾಟರ್ ಟ್ಯಾಂಕ್ ಇದೆ ಹಿಂಗೆ ಲೆಫ್ಟ್ ಸೈಡಲ್ಲಿ.
ಹಾಂ ಹ್ಞೂ ಸರಿ.
ಆ ವಾಟರ್ ಟ್ಯಾಂಕಲ್ಲಿ ಕಟ್ಟಾಗಿ ಹಂಗೆ ಹೋಗಿ ಭರತವಾಡ ಹೋಗಿ ಭರತವಾಡಿಯಿಂದ ದೊಡ್ಡಜೂರು, ದೊಡ್ಡಜೂರು ಕೆರೆ ಅದ್ರ ಮೇಲೆ ಹೋಗುತ್ತೆ, ಅಲ್ಲಿಂದ ಅನ್ಗೋಡು, ಅನ್ಗೋಡಿಂದ ಪಂಚವಳ್ಳಿ.
ಹಾಂ ಸರಿ ಸರ್, ಆಯಿತು, thank you sir. ಇವಾಗ ಬಂದ್ವಲ್ಲ ಆ ರೂಟು, ಆ ರೂಟಲ್ಲಿ ಬೈಕ್ಗಳು ಬೈಕ್ಗಳಿಗೆ ಮತ್ತು ಲೋಡ್ ಗಾಡಿಗಳಿಗೆ ಅಲೋ ಇಲ್ವಂತೆ. ಬರೀ ಕಾರ್ಗಳಿಗೆ ಮತ್ತು ಜೀಪು ಆ ಥರದಕ್ಕೆ ಮಾತ್ರ ಅಲೋ ಇರೋದು. ನಾವಿವಾಗ ಪಂಚವಳ್ಳಿ ಅದೇ ಮತ್ತಿಗೋಡು ಆನೆ ಶಿಬಿರ ಬರುತ್ತಲ್ಲ, ಆ ರೂಟಲ್ಲಿ ಹೋಗ್ತೀವಿ. ಸ್ನೇಹಿತರೆ ನೋಡ್ರಪ್ಪ, ಈ ರೂಟಲ್ಲಿ ಹೋಗ್ಬೇಕಂತೆ.
In eight hundred meters, turn left.
ಓಹೋ, ಫುಲ್ಲು ಆಫ್ ರೋಡು. ಬೆಟ್ಟ ಕಾಣಿಸಿದ ಅಷ್ಟೊತ್ತಿಂದ ಟ್ರಾವೆಲ್ ಮಾಡಿ ಒಂದು ಹಿಲ್ ವ್ಯೂ ಅಂತ ಕಾಣಿಸಿದ್ದು ಇದೇ ಮೊದಲ ಬಾರಿಗೆ. ಇವಾಗ ಸ್ವಲ್ಪ ಆಫ್ ರೋಡೆಲ್ಲ ಮಾಡಿಕೊಂಡು ಬಂದು ಒಂದು ಸ್ವಲ್ಪ ರೋಡ್ ಚೆನ್ನಾಗಿದೆ, ಚಿಕ್ಕ ರೋಡು ಬಟ್ ಚೆನ್ನಾಗಿದೆ. ಎಂಡಗುಡ್ಲು ಇಲ್ಲೆಲ್ಲ ಮಾಮೂಲಿ ನಮ್ಮ ಸೈಡ್ ಇರೋ ಮನೆಗಳ ಥರನೇ ಇಲ್ಲೂ ಜನಗಳು ಹಂಗೆ ಇರೋದು. ಇಲ್ಲೇನು ಆದಿವಾಸಿಗಳು ಗಿರಿಜನರು ಆ ಥರ ಏನಿಲ್ಲ, ಮಾಮೂಲಿ ಜನರೇ ಇರೋದಿಲ್ಲಿ. ಫಾರೆಸ್ಟ್ ಹತ್ರ ಅಂದ ತಕ್ಷಣ ಹಂಗೆ ಅಂದ್ಕೊಳ್ಳೋದು ತಪ್ಪು. ಸ್ನೇಹಿತರೆ, ಇವಾಗ ಹಿಂಡಗೊಡ್ಲು ಅನ್ನೋ ಊರಲ್ಲಿ ನಿಲ್ಸಿದೀವಿ. ಸ್ವಲ್ಪ ನೀರನ್ನ ತಗೊಳ್ಳೋದ ಅಂತ ಅಂದ್ಬಿಟ್ಟು ನಿಲ್ಲಿಸ್ತು. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇರೋದ್ರಿಂದ ನೀರು ಕುಡಿಲೇಬೇಕು, ಇಲ್ಲಾಂದ್ರೆ ಡಿಹೈಡ್ರೇಷನ್ ಆಗ್ತದೆ. ಒಂದು ಅರ್ಧ ಕಿಲೋಮೀಟರ್ ಆದ್ಮೇಲೆ ನಮಗೆ ಮೈಸೂರು ಟು ವಿರಾಜಪೇಟೆ ಹೈವೇ ಸಿಗ್ತದೆ. ನಾವು ಮುಚ್ಕೊಂಡು ಅದೇ ರೂಟಲ್ಲಿ ಬಂದ್ಬಿಟ್ಟಿದ್ರೆ ಈ ಸಲ ಅವೆಲ್ಲ ಇರುಪು ಫಾಲ್ಸ್ ಹತ್ರ ಇರೋರು. Nagarahole ನ ನೋಡೋದ ಅಂತ ನೋಡಿ ಈ ಕಡೆ ಬಂದೆ. ನನಗೆ ಈ ಥರ ಅಂತ ಗೊತ್ತಿಲ್ದಲೆ ಯಾಮಾರ್ಬಿಟ್ಟೆ. ಮುದ್ದನಹಳ್ಳಿ ಮೀಸಲು ಅರಣ್ಯ, ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ, ಶೂನ್ಯ ಸಹಿಷ್ಣುತೆ ವಲಯ. ಸ್ನೇಹಿತರೆ ನೋಡಿ, ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ರಾಜೀವ್ ಗಾಂಧಿ ಉದ್ಯಾನವನ ಅಂತ. ಸೊ ಅಲ್ಲಿಂದ ಅದು ಆ ಬೋರ್ಡ್ ನಾವು ದಾಟ್ಬಿಟ್ಟು ಮುಂದಕ್ಕೆ ಬಂದ್ರೆ ಆ ವಾರಸ್ನ ಫುಲ್ಲು ನಮಗೆ ಕಾಫಿ ಎಸ್ಟೇಟ್ ಸ್ಟಾರ್ಟ್. ಇನ್ನು Gonikoppal ನಮಗೆ ಒಂದು ಹತ್ತು ಕಿಲೋಮೀಟರ್ ಮಾತ್ರ ಬಾಕಿ ಇದೆ. ಮೂರು ಕಿಲೋಮೀಟರ್ ಇದೆ.
ಗ್ರಾಮ ಪಂಚಾಯಿತಿ Gonikoppal ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ.